ಸರ್ ಮೂವಿ ಹೇಗಿತ್ತು ಸರ್ ಹೇಳಿ? ಚೆನ್ನಾಗಿತ್ತು ತಮ್ಮ. ಸರ್ ಹೇಗಿತ್ತು? ಹೇಗಿತ್ತು ಮೂವಿ? ಹೇಗಿತ್ತು ಸರ್ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ
ಹೇಗಿತ್ತು ಸರ್ ಮೂವಿ? ಹೇಗಿತ್ತು ಹೇಳಿ ಸರ್. ಮೇಡಮ್ ಹೇಗಿತ್ತು ಮೂವಿ ಹೇಳಿ?
ಮೂವಿ ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಹೇಗಿತ್ತು?
ಚೆನ್ನಾಗಿದೆ. ಗೋಲ್ಡೇ ಕೊಡಲಿಲ್ಲ ಲಾಸ್ಟಿಗೆ ನಮಗೆ, ಅದೇ ಬೇಜಾರು.
ಗೋಲ್ಡ್ ಕೊಡ್ಲಿಲ್ವಾ? ಕೊಡ್ತಾರೆ ಸರ್. ಮೂವಿ ಹೇಗಿತ್ತು ಸರ್ ಹೇಳಿ? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ನಿಮಗೆ? ದಿಗಂತ್ ತಮ್ಮ ಮೂವಿ ಸರ್ ಮೂವಿ ಹೇಗಿತ್ತು ಸರ್ ಹೇಳಿ? ಮೂವಿ ಸರ್ ಮೂವಿ ಹೇಗಿತ್ತು ಸರ್? ಅಯ್ಯೋ ಸರ್ ಮೂವಿ ಹೇಗಿತ್ತು ಸರ್ ಹೇಳಿ?
ಚೆನ್ನಾಗಿದೆ, ಇನ್ನೊಂದ್ಸಲ ಬಂದು ನೋಡ್ಬೋದು, ಅದಕ್ಕೇನು ಪರವಾಗಿಲ್ಲ.
ಏನು ಇಷ್ಟ ಆಯ್ತು?
ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ಹೀರೋ ಹೀರೋ ಕ್ಯಾರೆಕ್ಟ್ರು ಅವರು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಸಂಗೀತ ಮೇಡಮ್ ಹೆಂಗಿತ್ತು?
ಬೇರೆ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಬೇರೆ ಅವತಾರದಲ್ಲಿ ಸೂಪರ್ ಮೂವಿ ಮಾತ್ರ ನೋಡ್ಬೇಕು ಅನ್ಸುತ್ತೆ ಇನ್ನೊಂದು.
ಏನು ಇಷ್ಟ ಆಯ್ತು ನಿಮಗೆ? ಏನು ಇಷ್ಟ ಆಯ್ತು? ಸಂಗೀ ಸಂಗೀತದ ಬರ ಮೂವಿ ಹೇಗಿತ್ತು ಹೇಳು? ಚೆನ್ನಾಗಿದೆಯಾ ತಮ್ಮ? ಮೂವಿ ಹೇಗಿತ್ತು ಹೇಳು? ಮೂವಿ ಹೇಗಿತ್ತು ಚಿನ್ನ?
ಸೂಪರ್ ಆಗಿತ್ತು.
ಹಾಂ
ಮಾರಿಗೋಲ್ಡ್ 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 ಅನ್ಬೇಕು.
ಹಾಂ ಸಂಗೀತ ಹೆಂಗೆ ಮಾಡಿದ್ದಾರೆ?
ಸೂಪರ್ ಆಗಿ ಮಾಡಿದ್ದಾರೆ.
ಹಾಂ ದಿಗಂತ್ ಸರ್
ಸೂಪರ್, ಎಲ್ಲರಿಗೂ ಸೂಪರ್. ಮೇಡಮ್ ಸೂಪರ್ ಆಗೈತೆ ಮೇಡಮ್.
ಹಾಂ
ನೀವು ನೂರ್ ಸತಿ ಕೇಳಿದ್ರು ಮಸ್ತಾಗಿರ್ತದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಮಾರಿಗೋಲ್ಡ್ ಮಾರಿಗೋಲ್ಡ್ ಅನ್ಬೇಕು.
ಹೇಗಿತ್ತು
ಸೂಪರ್ ಆಗಿದೆ ಮೇಡಮ್, ಎಲ್ಲರ ಆಕ್ಟಿಂಗು ಸಖತ್ತಾಗಿದೆ. ಫಿಲಮು ಹತ್ತಲ್ಲಿ ನೋಡಿದ್ರು ಬೇಜಾರಾಗಲ್ಲ ಮೇಡಮ್, ಸಖತ್ತಾಗಿದೆ.
ಸಂಗೀತ ಹೆಂಗೆ ಮಾಡಿದ್ದಾರೆ?
ಸಂಗೀತ ಆಕ್ಟಿಂಗ್ ಅಂತೂ ಸೂಪರ್. ನಾವು ಸಂಗೀತ ಅವ್ರ ಅಭಿಮಾನಿ ಮೇಡಮ್, ಬಿಗ್ ಬಾಸ್ ಅಲ್ಲಿ ಅಭಿಮಾನಿ.
ಸೂಪರ್ ಆಗಿದೆ ಮೇಡಮ್. ಸಂಗೀತ ಅವರ ಅಭಿಮಾನಿ. ಮ್ಯಾರಿಗೋಲ್ಡ್ ಸಿನಿಮಾ ಹಿಟ್ ಆಗುತ್ತೆ ಮೇಡಮ್.
ತಮ್ಮ ಮೂವಿ ಹೇಗಿತ್ತು ಹೇಳಿ? ತಮ್ಮ ಹೇಗೆ ಸರ್ ಮೂವಿ ಹೇಗಿತ್ತು ಸರ್ ಹೇಳಿ? ಚೆನ್ನಾಗಿದೆ. ಏನು ಇಷ್ಟ ಆಯಿತು?
ಏನಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಮೂವಿ ಹೇಗಿತ್ತು ಮೇಡಮ್? ಏನು ಇಷ್ಟ ಆಯ್ತು ಹೇಳಿ?
ಎಲ್ಲ ಇಷ್ಟ ಆಯ್ತು.
ಮೇಡಮ್ ಮೂವಿ ಹೇಗಿತ್ತು ಹೇಳಿ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ? ಸಂಗೀತ ಮೇಡಮ್ ಮೂವಿ ಹೇಗಿತ್ತು ಹೇಳಿ ಮೇಡಮ್?
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿ.
ಏನು ಇಷ್ಟ ಆಯ್ತು ನಿಮಗೆ?
ಸಂಗೀತ ಸ್ಟೋರಿನೂ ಚೆನ್ನಾಗಿದೆ, ಸಂಗೀತ
ಸಂಗೀತ ಸಂಗೀತ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಮ್ಯಾಮ್, ಸೂಪರ್ ಆಗಿದೆ. ಇನ್ನೊಂದ್ಸರಿ ನೋಡ್ಬೋದು.
ಮೇಡಮ್ ಹೇಗಿತ್ತು ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ,
ಮೇಡಮ್ ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಮೇಡಮ್ ಮೂವಿ ಹೇಗಿತ್ತು ಹೇಳಿ?
ಮೆಸೇಜ್ ಚೆನ್ನಾಗಿದೆ. ಯಾವುದೋ ಅತಿ ಅತಿ ಆಸೆ ಮಾಡಬಾರ್ದು ಅಂತ.
ದಿಗಂತ್ ಸರ್ ಹೇಗೆ ಯಾವ ಥರ
ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಿಗಂತ್ ಅವರು, ಸಂಗೀತ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್ ಹೇಗಿದೆ ಸಿನಿಮಾ?
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಮೇಡಮ್.
ಏನು ಇಷ್ಟ ಆಯ್ತು ನಿನಗೆ? ಯಾವ ಸೀನ್ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್.
ಇಲ್ಲ, ದಿಗಂತ್ ಸರ್ ಯಾವ ಥರ ಮಾಡಿದ್ದಾರೆ? ದಿಗಂತ್ ಸರ್.
ಚೆನ್ನಾಗಿತ್ತು ಅವ್ರದ್ದೇನೆ.
ಸಂಗೀತ ಮೇಡಮ್, ಸಂಗೀತ ಮೇಡಮ್ ಇಷ್ಟ ಆಯ್ತಾ?
ಅದು ಅದು
ಗೋಲ್ಡ್ ಎತ್ಕೊಂಡು ಬಂದೆ ಬ್ಯಾಗಲ್ಲಿ? ಗೋಲ್ಡು ಬ್ಯಾಗಲ್ಲಿ ಇದೆಯಾ? ನಿಮ್ಮ ಬ್ಯಾಗಲ್ಲಿ, ನಿಮ್ಮ ಬ್ಯಾಗಲ್ಲಿ ಗೋಲ್ಡ್ ಇದೆಯಾ?
ಇಲ್ಲ ಇಲ್ಲ.
ಇಲ್ವಾ? ಸಂಗೀತ ಮೇಡಮ್ ಕೊಡ್ಲಿಲ್ವಾ? ಸಂಗೀತ ಮೇಡಮ್ ಗೋಲ್ಡ್ ಕೊಡ್ಲಿಲ್ವಾ? ಕೊಡ್ಲಿಲ್ವಾ? ಅಮ್ಮ, ಮೂವಿ ಹೇಗಿತ್ತು ಮೇಡಮ್? ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಸೂಪರ್ ಆಗಿದೆ ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ. ದಿಗಂತ್ ಸರ್ ಯಾವ ಥರ ಮಾಡಿದ್ದಾರೆ?
ಸೂಪರ್ ಆಗಿದ್ದಾರೆ, ಮಾಸ್. ಅಕ್ಕ, ಮೂವಿ ಡೈಲಾಗ್ ಮಾತ್ರ ಚಿಂದಿ.
ಹೇಗಿತ್ತು ಮೂವಿ?
ಮೂವಿ ಮೂವಿ ಸೂಪರ್ ಇದೆ, ಸೂಪರ್, ತುಂಬಾ ಇಷ್ಟ ಆಯ್ತು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಚೆನ್ನಾಗಿ.
ಏನು ಇಷ್ಟ ಆಯ್ತು ನಿಮಗೆ?
ಸಂಗೀತ ಅವ್ರ ಆಕ್ಟಿಂಗ್, ದಿಗಂತ್ ಅವ್ರ ಆಕ್ಟಿಂಗ್ ಎಲ್ಲ awesome.
Diganth sir ಅವರು ಚೆನ್ನಾಗಿ.
Acting nice movie, good message.
Madam, movie ಹೇಗಿತ್ತು ಹೇಳಿ.
ಸೂಪರ್
ಏ ಸಂಗೀತ ಮೇಡಮ್ ಯಾವ ಥರ ಮಾಡಿದ್ದಾರೆ?
ಸೂಪರ್. ಸಂಗೀತ ಅವ್ರು ಯಾವಾಗಲೂ ಸೂಪರ್ ಡೂಪರು, ಇದ್ರಲ್ಲೂ ಸೂಪರ್ ಡೂಪರು. ಅವ್ರ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಂಗೀತ ಒಬ್ಬರೇ ಅಲ್ಲ, ಅಲ್ಲಿ ಮಾಡಿರೋ ಆಕ್ಟರ್ಸ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಫಿಲಮ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಔಟ್ಪುಟ್ ಆಗಿದೆ.
ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ. ಏನು ಇಷ್ಟ ಆಯ್ತು?
ದಿಗಂತ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಸ್ಟೋರಿ ಇಷ್ಟ ಇದೆ. ದಿಗಂತ್ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ರಾಘವೇಂದ್ರ ಸರ್. ಹಾಗೆ ರಘುವರ್ಧನ್ ಸರ್ ಅವರ ಕೋಆರ್ಡಿನೇಟ್ ಕೋಆರ್ಡಿನೇಷನ್ ಮಾಡಿ ಚೆನ್ನಾಗಿ ಒಳ್ಳೆ ಕನ್ನಡ ಮೂವಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಾವ ಸಂಗೀತ ಮೇಡಮ್ ಯಾವ ಥರ ಮಾಡಿದ್ದಾರೆ?
ಸೂಪರ್ ಆಕ್ಟಿಂಗ್, ಸೂಪರ್ ಸಂಗೀತ.
ಹೇಗಿತ್ತು ಮೂವಿ ಹೇಳಿ.
ಮೂವಿ ಮಾತ್ರ ಹೆವಿ ಟ್ವಿಸ್ಟ್ ಆಗೈತೆ, ಸಖತ್ ಇಷ್ಟ ಆಯ್ತು. ಡೈಲಾಗು ಪ್ರತಿ ಆಕ್ಟಿಂಗ್ ಇಂದ ಹಿಡ್ದು ಟ್ವಿಸ್ಟ್ ಆಗಿರೋದು ಮಸ್ತಾಗೈತೆ. All the best.
Diganth sir ಯಾವ ಥರ ಮಾಡಿದ್ದಾರೆ?
ಅವರಂತೂ ಕ್ಲೈಮ್ಯಾಕ್ಸ್ ಅಪ್ಪ ತಲೆಗಿರ ಅನ್ಬಿಟ್ಟು ಸಖತ್ತಾಗಿ ಮಾಡವ್ರೆ. ಟ್ವಿಸ್ಟು ಕೊಟ್ಟು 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 ನಾನೇ ಟ್ವಿಸ್ಟರ್ ಆಗ್ಬಿಟ್ಟೆ.
ಸಂಗೀತ
ಸಂಗೀತ ಹಾಕೋದು ಮಸ್ತ್ ಅಂದ್ರೆ ಮಸ್ತು. ಅವ್ರು ಟಾರ್ಚರ್ ಕೊಟ್ಟಿರೋ ಪೊಲೀಸ್ ಸಿಗ್ಲಿ, ಅವ್ರ ಜೊತೆ ಮಾತಾಡ್ಬೇಕು.
ಬ್ಲಾಕ್ ಬಸ್ಟರ್ ಮೂವಿ ದಿಗಂತ್. ಈಗ ಸಂಗೀತ ರುಮಾ ಕೊಡ್ಬಿಡ್ತು.
ಉಮಾಗೌಡ್ರು. ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್. ಸರ್ ಹೇಳಿ, ಚೆನ್ನಾಗಿತ್ತಾ ಸರ್? ಹೇಗಿತ್ತು ಸರ್ ಹೇಳಿ ಸರ್, ಹೇಗಿತ್ತು ಮೂವಿ?
ಫಿಲಮ್ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಡೈರೆಕ್ಷನ್ ಚೆನ್ನಾಗಿದೆ, ಸಂಗೀತ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಾದ್ರೆ ಎರಡು ಅವರ್ ಹೇಗೆ ಕಳೆದ ಅಂತ ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿದೆ.
ದಿಗಂತ್ ಸರ್ ಯಾವ ಥರ ಮಾಡಿದ್ದಾರೆ?
ಏನೇ ದಿಗಂತು ಅದ್ಭುತವಾದ ನಟನೆ, ಸಂಗೀತ ಶೃಂಗೇರಿ ಅಂತೂ ಇನ್ನೂ ಚೆನ್ನಾಗಿದೆ.
ದಿಗಂತ್ ಸರ್. ಚೆನ್ನಾಗಿ ಇಷ್ಟ ಆಯ್ತು ನಿಮಗೆ?
ಒಳ್ಳೆ ಹೀರೋಯಿನ್ ಕನ್ನಡಕ್ಕೆ ಬಂದ್ರೇನೋ ಅನಿಸ್ತಾ ಇದೆ. ತುಂಬ ಹಳಬರ ಥರ ಆ್ಯಕ್ಟ್ ಮಾಡಿದ್ದಾರೆ ಅವರು, ನಿಜವಾಗ್ಲೂ ಹೇಳ್ಬೇಕಾದ್ರೆ ಪ್ರಾಮಾಣಿಕವಾಗಿ.
ನೋಡ್ಬೋದು ಸರ್. ಮೂವಿ ಹೇಗಿತ್ತು ಸರ್?
ನಾನು ಆ ಪಿಕ್ಚರ್ ನೋಡಲ್ಲ ರೀ, ನಾನು ಇವಾಗ ಹೋಗಿದ್ದು.
ಸರಿ, ಓಕೆ. ಇವ್ರೆ ನೀವು.